ರಾಮಾಯಣವನ್ನು ರಚಿಸ್ತಿರ್ತಕ್ಕಂಥ ವಾಲ್ಮೀಕಿ ಮಹರ್ಷಿಗಳು ತಮ್ಮ ಪೂರ್ವದ ಜೀವನದ ಭಾಗದಲ್ಲಿ ರತ್ನಾಕರ ಅಂತ ಇರ್ತಾರೆ ಅಂತ ತಿಳಿದು ಬಂದಿರತಕ್ಕಂಥದ್ದು ಆ ರತ್ನಾಕರ ಅಂತ ಆಗಿದ್ದಾಗ ಅವರು ಸೈನ್ಯದಲ್ಲಿ ಸೇರಿಕೊಂಡಿರ್ತಾರೆ ಸೈನ್ಯದಲ್ಲಿ ಆಗಿರ್ತಕ್ಕಂಥ ರಾಜನ ಕಾಲದಲ್ಲಿ ದುರಾಡಳಿತವನ್ನು ವಿರೋಧಿಸಿ ಅದರ ವಿರುದ್ಧ ಸಿಡಿ ಸಿಡಿದೆದ್ದು ಸಮಾಜದಿಂದ ಹೊರಗಡೆ ನಿಂತು ಒಂದು ಕಾಡಿನಲ್ಲಿ ವಾಸ ಎತ್ಕೊಂಡು ಹೋಗೋರು ಬರೋರ್ನೆಲ್ಲರನ್ನೂ ತೊಂದರೆ ಕೊಟ್ಟುಕೊಂಡು ಅಲ್ಲಿಂದ ಸಂಪಾದನೆ ಮಾಡಿ ತನ್ನ ಉದರ ಪೋಷಣೆ ಸಂಗಡಿಗರ ಪೋಷಣೆ ಮಾಡ್ತಿರ್ತಾನೆ ಅನ್ನೋದು ಪ್ರತೀತಿ ಕತೆ ಹೇಗೂ ಇರಲಿ ಆಗ ಅವರಿಗೆ ಮನ ಪರಿವರ್ತನೆ ಆಗುವಂಥ ಒಂದು ಸಂದರ್ಭ ಬರುತ್ತೆ ಆ ಸಂದರ್ಭ ಬಂದಾಗ ಆ ಭಾಗದಲ್ಲಿ ಒಬ್ಬ ಋಷಿ ಮುನಿಗಳು ಹೋಗ್ತಿರ್ತಾರೆ ಯಾಕಪ್ಪ ಇಲ್ಲಿ ಕೂತ್ಕೊಂಡಿದ್ಯಾ ಕಾಡಿನಲ್ಲಿ ಯಾರಿಗಾರು ಹೆದರ್ಕೊಂಡಿದ್ಯಾ ಅಂತ ಕೇಳ್ತಾನೆ ಅವನ ಹತ್ರ ಕೊಡ್ಲಿ ಇರುತ್ತೆ ತೋರಿಸ್ತಾನೆ ಯಾರಿಗೆ ಹೆದರೋದು ನಾನು ಯಾರಿಗೂ ಹೆದರೋದಿಲ್ಲ ನಾನು ಅಂತಾನೆ ರಾಜ್ಯಂಗೆ ಹೆದರ್ತೀಯಾ ಇಲ್ಲ ಮತ್ ಯಾರು ಹೆದರ್ತೀಯ ಅಂತ ಪಾಪ ಪುಣ್ಯಕ್ಕೆ ಹೆದರ್ತಿಯಾ ನೀನು ಅಂತ ಕೇಳ್ತಾನೆ ಯಾರೋ ಮುನಿಗಳು ಮಹರ್ಷಿಗಳು ರತ್ನಾಕರನ್ ಕೇಳ್ತಾರೆ ಪಾಪ ಪುಣ್ಯಕ್ಕೆ ಹೆದರ್ತಿಯಾ ನೀನು ಅಂತ ಪಾಪ ಹಾಗಂದ್ರೇನು ನಾನು ಮಾಡ್ತಿರೋದು ಸರಿಯಾಗಿದೆ ಅಂತ ಹೇಳ್ತಾರೆ ನೀನ್ ಮಾಡ್ತಿರೋದು ಸರಿಯಾಗಿದೆಯೋ ಇಲ್ವೋ ಮತ್ತೆ ಈ ಕೃತ್ಯದಲ್ಲಿ ನಿನ್ಗೆ ಭಾಗಿದಾರರು ಯಾರಿರ್ತಾರೆ ಅನ್ನೋದನ್ನ ತೀರ್ಮಾನ ಮಾಡೋ ನೀನಲ್ಲ ಅದಕ್ಕೆ ಬೇರೆಯವರೊಬ್ರು ಬೇಕು ಅಂತ ಕೇಳ್ತಾರೆ ಯಾರನ್ನ ಮಾರ್ಕೆ ಮಾಡ್ಕೋತೀಯೋ ಮಾಡ್ಕೋ ಅಂತ ಹೇಳ್ತಾರೆ ಯಾರನ್ನು ಬೇಡಪ್ಪ ನಿನ್ನ ತಂದೆನ ಹೋಗಿ ಕೇಳು ನಿನ್ನ ಹೆಂಡತಿಯನ್ನು ಕೇಳು ನಿನ್ನ ಮಕ್ಕಳನ್ನು ಕೇಳು ನೀನು ಮಾಡ್ತಿರ್ತಕ್ಕಂಥ ಕೃತ್ಯಕ್ಕೆ ಅವರು ಏನಾದರೂ ಭಾಗವನ್ನು ತಗೋತಾರಾ ಅಂತ ಕೇಳ್ತಾನೆ ಯಾಕೆ ತಗೊಳಲ್ಲ ಎಲ್ಲ ಅವ್ರಿಗೋಸ್ಕರನೇ ಮಾಡ್ತಿರ್ತಕ್ಕಂಥದ್ದು ಅಂತ ಇವತ್ತು ನೀವು ಕೇಳಿ ನೋಡಿ ಮನೆಯಲ್ಲಿ ಯಾರಿಗೋಸ್ಕರ ಸಂಪಾದನೆ ಮಾಡ್ತೀನಿ ಹೆಂಡತಿ ಮಕ್ಕಳಿಗೆ ಸಂಪಾದನೆ ಮಾಡ್ತಿದ್ದೀನಿ ಅಂತ ಪಾಪ ಪುಣ್ಯದ ಬಗ್ಗೆ ಚರ್ಚೆ ವಿಚರ್ಚೆ ಆಗಾಗತ್ತೆ ಹೋಗಿ ಕೇಳ್ಕೊಂಡು ಬಾ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ ಮಹರ್ಷಿಗಳು ಆಗ ಹೇಳಿದಾಗ ರತ್ನಾಕರ ತನ್ನ ಮನೆಗೆ ಹೋಗ್ತಾನೆ ಸ್ವಲ್ಪ ವಯಸ್ಸಾದ ತಂದೆ ಮಬ್ಬು ಕಣ್ಣು ಅಲ್ಲೇ ಮಂಚದ ಮೇಲೆ ಕೂತಿರ್ತಾರೆ ಯಾಕೆ ರತ್ನಾಕರ ಬೇಗ ಬಂದ್ಬಿಟ್ಟು ಇವತ್ತು ಯಾವ್ದಾದ್ರು ದೊಡ್ಡ ಮಾಲ್ ಸಿಕ್ತಾ ಅಂತ ತಂದೆ ಕೇಳ್ತಾನೆ ಅವನಿಗೆ ಮೊದಲೇ ಕೋಪದಲ್ಲಿ ಕುದ್ದು ಹೋಗ್ತಾ ಇರ್ತಾನೆ ರತ್ನಾಕರ ತಂದೆ ಈ ಪ್ರಶ್ನೆ ಕೇಳ್ತಾನೆ ಸೀದಾ ಹೋಗ್ತಾನೆ ಹೆಂಡ್ತಿ ಹತ್ರ ನನ್ನ ಪಾಪ ಕರ್ಮದಲ್ಲಿ ನೀನು ಭಾಗಿಯಾಗ್ತೀಯಾ ಅಂತ ಕೇಳ್ತಾನೆ ಅವಳು ಹೇಳ್ತಾಳೆ ಅದು ನಿಮ್ ಕರ್ಮ ನಾನ್ಯಾಕ ಭಾಗಿಯಾಗ್ಲಿ ಮತ್ತೆ ನೀನೇನು ಅಂತ ನಾನು ನಿಮ್ಮ ಸುಖಕ್ಕಿದ್ದೀನಿ ನಿಮ್ಗೆ ಸಾಧಾರ್ಮಣಿ ಆಗಿದ್ದೀನಿ ಒಳ್ಳೆ ಕೆಲಸ ಮಾಡಿ ನಾನು ನಿಮಗೆ ಅದಕ್ಕೆ ಸಹಕಾರ ಕೊಡ್ತೀನಿ ಕೆಟ್ಟ ಕೆಲ್ಸಕ್ಕೆ ಅಲ್ಲ ಅಂತಾಳೆ ಬಹಳ ಬೇಜಾರಾಗ್ಬಿಡುತ್ತೆ ಚಿಕ್ಕ ಮಗು ಅದನ್ನೇನ್ ಕೇಳೋದು ತಿರ್ಗ ತಂದೆನ ಬಂದು ಕೇಳ್ತಾನೆ ಏನಪ್ಪ ನೀನು ಭಾಗಿದಾರ ಆಗ್ತೀಯ ಅಂತ ಅದಕ್ಕೆ ಅವನು ಹೇಳ್ತಾನೆ ತಂದೆ ಅದು ನಿನ್ನ ಕರ್ಮ ನಾನ್ಯಾಕಾಗ್ಲಿ ತಂದೆ ಆಗ್ತೀಯಾ ಮುಪ್ಪಿನ ಕಾಲದಲ್ಲಿ ಅಷ್ಟೋ ಎಷ್ಟೋ ತಿನ್ಕೊಂಡು ಬಿದ್ದಿರ್ತೀನಿ ಅಂತ ಇಷ್ಟೊತ್ತಿಗೆ ಮನ ಪರಿವರ್ತನೆ ಆಗುತ್ತೆ ರತ್ನಾಕರ ವಾಪಸ್ ಬರ್ತಾನೆ ಮಹರ್ಷಿ ಹತ್ರ ಕೇಳ್ತಾನೆ ನಾನು ಮಾಡಿದ ತಪ್ಪು ಅಂತ ಗೊತ್ತಾಗಿದೆ ಅಂತ ಆ ತಪ್ಪು ಅಂತ ಗೊತ್ತಾದಾಗ ಏನು ಮಾಡಬೇಕು ಅಂತ ಕೇಳ್ತಾನೆ ಮುಂದೆ ರಾಮ ಮಂತ್ರವನ್ನು ಅವರು ತೋರಿಸ್ಕೊಡ್ತಾರೆ ಮುಂದೆ ಒಂದು ಉತ್ತಮವಾಗಿರ್ತಕ್ಕಂಥ ರಾಮಾಯಣ ಅಂತಕ್ಕಂಥ ಗ್ರಂಥವನ್ನು ಬರೆದುಕೊಟ್ಟಂಥ ವಾಲ್ಮೀಕಿ ಮಹರ್ಷಿಗಳಾಗಿ ಹೊರಹೊಮ್ಮತಾರೆ ಪ್ರತಿ ದಿವಸ ಪ್ರತಿ ಕ್ಷಣ ಪ್ರತಿ ಕಾರ್ಯದಲ್ಲಿ ನಮಗೆ ಈ ಒಳಗಡೆ ಒಂದು ನ್ಯಾಯಾಲಯ ಇದೆ ನಾನು ಮಾಡ್ತಿರ್ತಕ್ಕಂಥದ್ದು ಸರಿನಾ ತಪ್ಪ ಸರಿನಾ ತಪ್ಪ ಸರಿನಾ ತಪ್ಪ ಸರಿನಾ ತಪ್ಪ ಅಂತ ಅನ್ನಿಸ್ತಾ ಇರತ್ತೆ ನನ್ನ ದೃಷ್ಟಿಯಲ್ಲಿ ನಾನು ಮಾಡಿದ್ದು ಸರಿ ಅಂತಿರುತ್ತೆ ಇನ್ನೊಬ್ಬನ ದೃಷ್ಟಿಯಲ್ಲಿ ಅದು ತಪ್ಪಾಗ್ಬೋದು ಬಸವಣ್ಣವ್ರು ಅದನ್ನ ಅಂದ್ರು ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಎನ್ನ ಬಣ್ಣಿಸಬೇಡ ಇದರ ಹಳೆಯಲು ಬೇಡ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಅಂತ ಎಷ್ಟು ಸುಂದರವಾಗಿ ಹೇಳಿಬಿಟ್ರು ಎಲ್ಲ ಐ ಪಿ ಸಿ ಅಲ್ಲೇ ಬಂದ್ಬಿಡ್ತಲ್ಲ ಇಂಡಿಯನ್ ಪೀನಲ್ ಕೋಡೆಲ್ಲ ಈ ಒಂದು ವಚನದಲ್ಲಿದೆ ಕಳಬೇಡ ಕೊಲಬೇಡ ಎಲ್ಲ ನೋಡಿ ಈ ತರಹ ಒಂದು ತಾಕಲ್ಲಾಟಗಳನ್ನ ಆದಾಗ ಯಾರು ಅದಕ್ಕೆ ನ್ಯಾಯಾಧೀಶರಾಗಬೇಕು ಅಂತಂದ್ರೆ ಆತ್ಮಸಾಕ್ಷಿ ನ್ಯಾಯಾಧೀಶವಾಗಬೇಕಾಗತ್ತೆ ಅಂತಹ ಒಂದು ಸಂದರ್ಭದಲ್ಲಿ ಇದ್ದಂಥ ನಾವು ಸಮಾಜ ಬೆಳೀತು ನಾಗರಿಕತೆ ಬೆಳೀತು ಆಸೆ ಉಂಟಾಯಿತು ಆಸೆಗೂ ದುರಾಸೆಗೂ ಒಂದು ಸಣ್ಣ ವ್ಯತ್ಯಾಸ ಅವೆಡ್ರ ಮಧ್ಯೆ ಒಂದು ಸಣ್ಣ ತಿನ್ ಲೈನ್ ಒಂದು ಸಣ್ಣ ಗೆರೆ ಇದೆ ಆಸೆ ಯಾವಾಗ ದುರಾಸೆ ಆಗುತ್ತೆ ಆವಾಗ ಅದು ತಪ್ಪಾಗುತ್ತೆ ಎಲ್ರಿಗೂ ನನಗೊಬ್ಬಳು ಸಹಧರ್ಮಿಣಿ ಬೇಕು ಅಂತ ಅಂದ್ಕೊಳ್ತಕ್ಕಂಥದ್ದು ಒಂದು ಹೆಣ್ಣು ನನಗೆ ಬೇಕು ಅಂತ ಒಂದು ಹೆಣ್ಣು ಒಂದು ಗಂಡಕ್ಕೆ ಬೇಕು ಅಂತ ಆಗೋದು ಆಸೆ ಮದುವೆ ಆದ ಮೇಲೂ ಇನ್ನೊಂದು ಕಡೆ ನೋಡೋದಿದೆಯಲ್ಲ ಅದು ದುರಾಸೆ ಹಾಗಾಗಿ ಆಸೆಗೆ ದುರಾಸೆಗೆ ಈ ಥರ ತೊಂದರೆ ಆಗುತ್ತೆ ಮಹಾ ತಪಸ್ವಿ ರಾವಣ ಅವನ ಸಾಧನೆ ಮುಂದೆ ಅಷ್ಟಿಷ್ಟಿದ್ದಿರ್ಲಿಲ್ಲ ಆ ಅಂತಹ ರಾವಣಂಗೆ ಯಾವಾಗ ಸೀತೆ ಮೇಲೆ ಕಣ್ಬಿತ್ತು ಅವತ್ತಿನ ದಿವಸ ಒಂದು ದುರಾಸೆ ಆಯಿತು ಅವನ ನಿರ್ನಾಮವಾಯ್ತು ಈ ಕಡೆ ಭಾಗದಲ್ಲೇ ಇದ್ದಂಥವ್ರು ಇತ್ತೀಚೆಗೆ ಕಂಡಂತ ಎಬ್ಬ ಸೂಫೀಸ್ ಅಂತ ಇಬ್ರಾಹಿಂ ಸುತಾರ್ರ ಅವರು ಬಹಳ ಬೆಳಗ್ಗೆ ತುಂಬ ಚೆನ್ನಾಗಿರ್ತಕ್ಕಂಥ ಪುಟ್ಟರಾಜ್ ಗವಾಯಿಗಳದು ಪುಟ್ಟ ಪುಟ್ಟ ಪಾದ ಅಂತ ನೆನೆದ್ರು ಇಬ್ರಾಹಿಂ ಸುತ್ತಾರನ್ನು ಹಾಗೆ ಹೇಳ್ತಾರೆ ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಅಂತ ನೋಡಿ ಅದರಲ್ಲೂ ನ್ಯಾಯಾಧೀಶರ ಸ್ಥಾನ ಎಲ್ಲ ಬಂತು ಗುರುವಿನ ಕರುಣೆ ಆಗಬೇಕಾದ್ರೆ ಗರ್ವವ ಬಿಡಬೇಕು ಅಂತ ಅಲ್ಲೇ ಮುಂದೆ ಹೇಳ್ತಾ ಇರ್ತಾರೆ ಪರಸ್ತ್ರೀಯನು ಪಾರ್ವತಿ ಎನ್ನಬೇಕು ಅಂತ ಭಸ್ಮಾಸುರನ್ ನ್ಯಾನಿಸ್ಕೊಳ್ಳಿ ಒಳ್ಳೆ ತಪಸ್ ಮಾಡ್ತಾನೆ ಈಶ್ವರನ್ ಒಲಸ್ಕೋತಾನೆ ಎಲ್ಲ ಮಾಡ್ತಾನೆ ಅವನ್ ಕೊನೆಗೆ ತಪಸ್ಸು ಗೊದ್ ಬಂದ್ಬಿಟ್ಟು ಏನ್ ಬೇಕೋ ವರ ಕೇಳು ಅಂದ್ರೆ ನೋಡ್ತಾನೆ ಪಕ್ಕದಲ್ಲಿ ಪಾರ್ವತಿ ಇರ್ತಾಳೆ ಪಾರ್ವತಿನ ಕೊಡುಗೆಂದ್ಬಿಡ್ತಾನೆ ಅವಾಗ ಹೋಡಕ್ ಶುರು ಮಾಡ್ತಾರವ್ರು ಎಲ್ಲ ತೊಂದರೆಗಳಿಗೆ ಆದಂತದ್ದು ಈ ದೇಶದಲ್ಲಿ ಇದ್ದಂತಹ ನ್ಯಾಯ ವ್ಯವಸ್ಥೆ ಯಾವ ಬ್ರಿಟಿಷರಿಗೆ ಹದಿನಾಲ್ಕನೇ ಶತಮಾನದ ತನಕ ಅಪರಾಧ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ ನಾನ್ ಹೇಳಿದ್ರೆ ಇದಕ್ಕೆ ಉತ್ಪ್ರೇಕ್ಷೆ ಅನ್ಸುತ್ತೆ ಅವರ ಪಾಶ್ಚಾತ್ಯದಲ್ಲಿ ಇರ್ತಕ್ಕಂತ ಒಬ್ಬ ವಿದ್ವಾಂಸ ಪ್ರೊಫೆಸರ್ ಕೆನ್ನಿ ಅಂತ ಅವನು ಆ ಪ್ರೊಫೆಸರ್ ಕೆನ್ನಿ ಔಟ್ಲೈನ್ಸ್ ಆಫ್ ಕ್ರಿಮಿನಲ್ ಲಾ ಅಂತ ಅಂದ್ರೆ ಅಪರಾಧ ಶಾಸ್ತ್ರಗಳ ಅವಲೋಕನ ಅಂತಕ್ಕಂಥ ಒಂದು ಕೃತಿಯನ್ನ ರಚಿಸ್ತಾನೆ ಆ ಕೃತಿ ರಚಿಸುವಾಗ ಹೇಳ್ತಾನೆ ಹದಿನಾಲ್ಕನೇ ಶತಮಾನದ ಆದಿಯಲ್ಲಿ ಕೂಡ ಬ್ರಿಟಿಷರಿಗೆ ಅಪರಾಧದ ಕಲ್ಪನೆಯೇ ಇರಲಿಲ್ಲ ಅಂತ ಅಂಥವ್ರು ಮಾಡಿಕೊಟ್ಟಂತ ಸಿ ಆರ್ ಪಿ ಸಿ ಅಂತವ್ರು ಸಿ ಆರ್ ಪಿ ಸಿ ಇಟ್ಕೊಂಡು ನಾವು ಇವತ್ಕು ಗುಲಾಮ್ ಅದನ್ನೇ ಮಾಡ್ತಾ ಇದ್ರೆ ಎಲ್ಲಿ ನ್ಯಾಯ ಸಿಗುತ್ತೆ ಅದಕ್ಕೆ ಅವ್ರು ಕೇಳ್ತಾರೆ ಸರ್ ವಿನಲ್ಲಿ ಬಂದು ಒಪ್ಕೊಂಡ ನಿಮ್ ಕೋರ್ಟಲ್ಲಿ ಬಿಡುಗಡೆ ಆಗ್ಬಿಟ್ಟ ಹೆಂಗ್ ಸರ್ ಅಂತ ನೋಡಿ ಈ ಕಾನೂನಿನ ತಾಕಲಾಟಗಳು ನ್ಯಾಯ ವ್ಯವಸ್ಥೆಯಲ್ಲಿ ಇವೆಲ್ಲ ತೊಂದರೆಗಳಾದವು ಹಾಗಾದ್ರೆ ನಿಮ್ಮ ದೇಶದಲ್ಲಿ ಏನಿತ್ತು ಅಂದರೆ ಮೂರನೇ ಶತಮಾನದಲ್ಲಿ ಬಂದಂತಹ ಕೃತಿಗಳಲ್ಲಿ ಸ್ಮೃತಿಗಳಲ್ಲಿ ಹೇಳ್ತಾನೆ ಅಪರಾಧ ಅಂದ್ರೆ ಏನು ಅನ್ನೋದನ್ನು ಹೇಳೋದ್ರ ಜೊತೆಗೆ ಅಪರಾಧದ ವರ್ಗೀಕರಣ ಮಾಡ್ತಾನೆ ಅಪರಾಧ ನಡೆಯೋದು ಎರಡೇ ಕಾರಣಕ್ಕಾಗಿ ಒಂದು ಹೆಣ್ಣಿಗಾಗಿ ಒಂದು ಮಣ್ಣಿಗಾಗಿ ಅಂತ ಇಂತಹ ದೇಶದಲ್ಲಿ ಹಲವಾರು ಸಂಸ್ಕೃತಿಗಳ ಒಂದು ನಮ್ಮ ಮೇಲೆ ಕಾಲಾನುಘಟ್ಟದಲ್ಲಿ ಆಗ್ತಾ ಬಂದಿದ್ರಿಂದ ನಮ್ಮ ನ್ಯಾಯ ಪದ್ಧತಿ ಸ್ವಲ್ಪ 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 ಹಿಂದಕ್ಕೆ ಸರ್ಕೊಂಡು ಹೋಗಿ ಹೊಸಸ ನ್ಯಾಯ ಪದ್ಧತಿಗಳು ಬಂದವು ಡಿ ಎನ್ ಎ ಚೇಂಜ್ ಆಗ್ಲಿಲ್ವೆ ಎಂಟನೇ ವರ್ಷದಲ್ಲಿರ್ತಕ್ಕಂಥ ನಚಿಕೇತ ಯಮನತ್ರ ಹೋಗಿ ವಾದ ಮಾಡಿ ಗೆದ್ದು ಬರ್ತಾನೆ ಎಂಟು ವರ್ಷದ ಹುಡುಗ ಆ ಡಿ ಎನ್ ಎ ಇಲ್ಲೇ ಇದೆಯಲ್ಲ ಶರಣರ ಸಂಸ್ಕೃತಿ ಇಲ್ಲೇ ಉಳಿತಲ್ಲ ದಾಸರು ಹಾಕಿಕೊಟ್ಟಂತ ಮಾರ್ಗ ಇಲ್ಲೇ ಉಳಿತಲ್ಲ ಅಂತಹ ಮಾರ್ಗಗಳನ್ನೆಲ್ಲ ಇಟ್ಕೊಂಡ ಮೇಲೆ ನಾವು ಅದನ್ನ ಅಭ್ಯಾಸ ಮಾಡದಂತ ಇಬ್ರಾಹಿಂ ಸುತಾರ್ ನಮಗೆ ನಮ್ಗೆ ಹೇಳಿಕೊಟ್ಟಿದ್ದನ್ನು ನಾವು ಮರೆಯೋಕ್ಕಾಗುತ್ತಾ ಆ ನ್ಯಾಯ ವ್ಯವಸ್ಥೆ ಇದ್ದಾಗ ಸರಿಯಾಗಿದ್ದಂಥದ್ದು ಈ ಮಧ್ಯದಲ್ಲಿ ಉಂಟಾದಂಥ ಅಬರೇಷನ್ಸ್ ಅಂತ ಕರಿತೀವಿ ನಾವು ಇಂಗ್ಲಿಷ್ನಲ್ಲಿ ಎಲ್ಲ ಬೇಡದೇ ಇರೋದನ್ನೆಲ್ಲ ಜೋಡಿಸ್ತಾ ಹೋದಾಗ ಬೆಸ್ಕೊಳ್ಳೋದು ಅಂತ ಬೆಸ್ಕೊಳ್ಳಿಲ್ಲ ಯಾವ ಒಂದು ಲೋಹಕ್ಕೆ ಇನ್ನೊಂದು ಲೋಹ ಬೆರೆಯುತ್ತೋ ಅದು ಬೆಸ್ಕೊಳ್ಳುತ್ತೆ ಇಲ್ಲದೆ ಇದ್ದು ಬೆಸ್ಗೆ ಬಿಟ್ಟು ಹೋಗುತ್ತೆ ಹೀಗೆ ಆದಂಥ ಸಂದರ್ಭದಲ್ಲಿ ನ್ಯಾಯಾಲಯಗಳ ಅವಶ್ಯಕತೆ ಬಂತು ಅದಾದ ನಂತರ ನಮಗೆ ಸ್ವಾತಂತ್ರ್ಯ ಬಂತು ಸ್ವಾತಂತ್ರ್ಯ ಬಂದ ನಂತರ ನಮ್ಮದೊಂದು ನ್ಯಾಯ ವ್ಯವಸ್ಥೆಯನ್ನು ನಾವು ಇಟ್ಕೋಬೇಕಾಗಿ ಬಂತು ನಮ್ಮ ನ್ಯಾಯ ವ್ಯವಸ್ಥೆಯನ್ನು ನಾವು ಇಟ್ಕೊಳ್ಬೇಕಾಗಿ ಬಂದಾಗ ಆಗ ನಮ್ಮ ಸಂವಿಧಾನವನ್ನ ಎಲ್ಲ ಪಂಡಿತರುಗಳು ಪರಿಣಿತರುಗಳು ಸಮಾಜದ ಹಲವು ವರ್ಗಗಳಿಂದ ಬಂದಂತ ಒಂದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನವರು ನಮ್ಮ ಮುಂದೆ ಇಷ್ಟು ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಸಮಾನ ಅಭಿರುಚಿ ಇಲ್ತಕ್ಕಂಥ ಈ ದೇಶದಲ್ಲಿ ವೈವಿಧ್ಯತೆಗಳಿದೆ ಅನೇಕ ವಿಚಾರಗಳಿದೆ ಧರ್ಮಗಳಿವೆ ಅವುಗಳಿಗೆಲ್ಲ ಅನುಕೂಲವಾಗುವಂತಹ ಒಂದು ಗ್ರಂಥ ಏಕೈಕ ಗ್ರಂಥ ಮಾಡ್ಕೋಬೇಕು ಅಂತೇಳಿ ಈಗಾಗಲೇ ವಿಶ್ವದಲ್ಲಿದ್ದಂತಹ ಇತರ ಗ್ರಂಥಗಳನ್ನೆಲ್ಲ ಅಭ್ಯಾಸ ಮಾಡಿ ಆ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಮಗೆ ಭಾರತದ ಸಂವಿಧಾನವನ್ನು ದಯಪಾಲಿಸಲ್ಪಡ್ತು ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ನ್ಯಾಯಾಲಯಗಳನ್ನ ಸ್ಥಾಪಿಸಿದ್ವು ಹಾಗೆ ಸ್ಥಾಪಿಸಿದ ಮೇಲೆ ಒಬ್ಬನಿಗೆ ರಾಮಾಯಣ ಶ್ರೇಷ್ಠ ಗ್ರಂಥ ಆಗ್ಬೋದು ಮಹಾಭಾರತ ಶ್ರೇಷ್ಠ ಗ್ರಂಥ ಆಗ್ಬೋದು ಭಗವದ್ಗೀತೆ ಶ್ರೇಷ್ಠ ಅಂತ ಆಗ್ಬೋದು ಇನ್ನೊಬ್ಬನಿಗೆ ಕುರಾನ್ ಆಗಬಹುದು ಮತ್ತೊಬ್ಬನಿಗೆ ಬೈಬಲ್ ಆಗಬಹುದು ಈ ಗ್ರಂಥಗಳಿರ್ತಕ್ಕಂಥ ಎಲ್ಲ ಶ್ರೇಷ್ಠತೆಗಳನ್ನು ನೀವು ಇಟ್ಕೊಳ್ಳಿ ಜನಸಾಮಾನ್ಯರ ಮಧ್ಯದಲ್ಲಿ ಬಂದಾಗ ಎಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ಏಕೈಕ ಪವಿತ್ರ ಗ್ರಂಥ ಯಾವುದು ಅಂತಂದ್ರೆ ಅದನ್ನ ಭಾರತದ ಸಂವಿಧಾನ ಅಂತ ಕರ್ಕೊಳ್ಳಿ ಇದ್ರು ಅಂತಹ ಭಾರತದ ಸಂವಿಧಾನವನ್ನು ನಾವು ಪಡ್ಕೊಂಡ್ಮೇಲೆ ಅದರ ಅಡಿಯಲ್ಲಿ ಕಾನೂನನ್ನ ರಚಿಸಿದ್ವಿ ಆ ಕಾನೂನುಗಳನ್ನ ಒಬ್ಬ ನಿಷ್ಪಕ್ಷಪಾತವಾದ ವ್ಯಕ್ತಿ ನಡೆಸ್ಕೊಡ್ಬೇಕು ಅಂತ ಹೇಳಿ ನ್ಯಾಯಾಧೀಶರುಗಳನ್ನ ಸೇರಿಸಿದ್ವಿ ಹೀಗೆ ಉಂಟಾದಂತ ನ್ಯಾಯಾಧೀಶರುಗಳಲ್ಲಿ ನಮಗೆ ತಿಳಿದು ಬಂದ ಈಗೊಂದು ಎಪ್ಪತ್ತೈದು ವರ್ಷದ ಅಮೃತ ಮಹೋತ್ಸವದ ಕಾಲದಲ್ಲಿ ಇದ್ದಕ್ಕಂಥದ್ದು ಅನಿಸುತ್ತೆ ಇನ್ನು ಕಡಬಡವನಾಗಿರ್ತವನಿಗೆ ಅವನಿಗೆ ನ್ಯಾಯದ ಮೆಟ್ಟಿಲನ್ನ ಹತ್ತಕ್ ಇಲ್ಲ ಕಾರಣಗಳು ಹಲವಾರಿವೆ ಆ ಹಲವಾರು ಕಾರಣಗಳಲ್ಲಿ ಕೆಲವು ಕಾರಣಗಳೇನು ಅಂದರೆ ಅಂತಂದ್ರೆ ಬಡತನ ಅವಿದ್ಯಾವಂತತೆ ಇವೆಲ್ಲವನ್ನು ಅನಕ್ಷರತೆ ಇವೆಲ್ಲ ಸೇರಿಕೊಂಡಾದ್ಮೇಲೆ ಏನಾಯಿತು ನ್ಯಾಯಾಲಯಗಳು ದೂರ ಆಯಿತು ಶ್ರೀಮಂತರಿಗೆ ಉಳ್ಳವರಿಗೆ ಇಂಥವರಿಗೆ ಮಾತ್ರ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭಾವನೆ ಬೆಳೀತು ಆಗ ಇದನ್ನು ಗಮನಿಸಿದಂತಹ ಆಗಿನ ಮುಖ್ಯ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಶ್ರೀ ಭಗವತಿ ಅವರು ಇದಕ್ಕೆ ಸಂಬಂಧಪಟ್ಟಂತ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಾದಾಗ ಅವರ ಮನಸ್ಸಿನಲ್ಲಿ ಪರಿಕಲ್ಪನೆ ಬಂದಂತಹ ಒಂದು ಕಾನೂನಿನ ಏನಾರು ರೀತಿಯಲ್ಲಿ ಜನಗಳಿಗೆ ತಿಳಿಸ್ಕೊಡ್ಬೇಕು ಅಂತ ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭವಾಯಿತು ಮುಂದೆ ಅದೇ ಲೀಗಲ್ ಸರ್ವೀಸಸ್ ಅಥಾರಿಟಿ ಆ್ಯಕ್ಟ್ ಅಂತ ಆಯಿತು ನಂತರ ಅದ್ರಲ್ಲಿ ಬಂತು ಅದ್ರ ಮುಖಾಂತರ ನ್ಯಾಯಾಧೀಶರುಗಳೆಲ್ಲ ಹೋಗಿ ಆ ಜನಗಳಿಗೆಲ್ಲ ಮಾತಾಡಿಸಿ ಕಾನೂನು ಹೀಗಿದೆಯಪ್ಪ ಅಂತ ತಿಳಿಸಿ ಇನ್ನೊಂದು ಸ್ಟೇಜಿಗೆ ಬಂತು ಅಷ್ಟಾದರೆ ಸಾಕಾಯ್ತಾ ಅಂತಂದರೆ ಸರ್ ನನ್ನ ಮನೆಯಿಂದ ನ್ಯಾಯಾಲಯ ಇನ್ನೂರೈವತ್ತು ಕಿಲೋಮೀಟ್ರ್ ದೂರ ಇದೆ ನಾನು ಹೋಗಿ ಬರೋದೇಕಷ್ಟೇ ನ್ಯಾಯ ಎಲ್ಲಿಂದ ಅಂತೂ ಯಾವ ರಾಷ್ಟ್ರದಲ್ಲಿ ಪ್ರಾಣಿಗಳು ಕೂಡ ನ್ಯಾಯದ ಘಂಟೆಯನ್ನ ಬಾರಿಸಬಹುದಾಗಿತ್ತು ವಿಕ್ರಮಾದಿತ್ಯನ ಒಂದು ರಾಷ್ಟ್ರದಲ್ಲಿ ಇವತ್ತು ನಮಗೆ ನ್ಯಾಯಾಲಯಕ್ಕೆ ಹೋಗೋದು ಕಷ್ಟ ಆಯ್ತು ಅಂತು ಇದನ್ನ ಮನೆಗೊಂಡಂತ ವಿಚಾರಗಳನ್ನ ಸರ್ವೋಚ್ಚ ನ್ಯಾಯಾಲಯ ಸರ್ಕಾರಗಳ ಜೊತೆ ಚರ್ಚೆ ಮಾಡ್ತು ಸರ್ಕಾರಗಳು ಸೂಕ್ತ ಸ್ಪಂದನ ಕೊಡ್ತು ಸೂಕ್ತ ಸ್ಪಂದನ ಕೊಟ್ಟಂತ ಸಂದರ್ಭದಲ್ಲಿ ಸಾಧ್ಯವಾದ ಮಷ್ಟಗೆ ಹತ್ತಿರದಲ್ಲಿ ನ್ಯಾಯಾಲಯಗಳನ್ನ ಸ್ಥಾಪಿಸ್ಬೇಕು ಅಂತ ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ ವೆನ್ ದಿ ಮೊಹಮ್ಮದ್ ಕೆನ್ ನಾಟ್ ಗೋ ಟು ದಿ ಮೌಂಟೇನ್ ಮೌಂಟೇನ್ ಕೆನ್ ಕಮ್ ಟು ಮೊಹಮ್ಮದ್ ಅಂತ ಹೀಗೆ ಅಂದರೆ ಎಲ್ಲಿ ಯಾವಾಗ ಜನರಿಗೆ ನ್ಯಾಯಾಲಯಕ್ಕೆ ಹೋಗೋದು ಕಷ್ಟ ಆಗುತ್ತೆ ಅನಿಸುತ್ತೋ ನ್ಯಾಯಾಲಯಗಳೇ ಅಲ್ಲಿಗೆ ಬರಲಿ ಅನ್ನೋ ಒಂದು ಒಂದು ಉತ್ತಮವಾದ ಉದಾತ್ತವಾದ ಧ್ಯೇಯೋದ್ದೇಶವನ್ನು ಇಟ್ಟುಕೊಂಡು ಈ ತರಹ ನ್ಯಾಯಾಲಯಗಳನ್ನ ಅಲ್ಲಲ್ಲಿ ಸ್ಥಾಪಿಸ್ತಕ್ಕಂಥ ಪದ್ಧತಿ ಬಂತು ಹೀಗೆ ಸ್ಥಾಪನೆ ಮಾಡಬೇಕಾದ್ರೆ ಅದರಿಂದ ಬಹಳ ಕಷ್ಟದ ಕೆಲಸ ಇದೆ ಪಾಟೀಲರಿಗೆ ಪ್ರತಿ ದಿವಸ ಆ ತರ ಕಡತಗಳು ಬರುತ್ತವೆ ಆ ರಿಕ್ವೆಸ್ಟ್ಗಳು ಬರುತ್ತೆ ಒಂದು ನ್ಯಾಯಾಲಯ ಸ್ಥಾಪನೆ ಮಾಡೋದು ಅನ್ನೋದು ಸುಲಭದ ಮಾತಲ್ಲ ಅದಕ್ಕೆ ಬೇಕಾದಂತಹ ಭೂಮಿ ಆಗಬೇಕು ಪರಿಕರಗಳಾಗಬೇಕು ಅದಕ್ಕೆ ಬೇಕಾಗಿರ್ತಕ್ಕಂತ ಮಾನವ ಸಂಪೂರ್ಣ ಕೊಡಬೇಕು ಆರ್ಥಿಕ ಸಂಪನ್ಮೂಲ ಕೊಡಬೇಕು ಇವೆಲ್ಲ ಕೊಡಬೇಕು ಕೊಡ್ತೀವಿ ಅಂತಂದ್ರು ಸರ್ಕಾರದವರು ಹಾಗೆ ಕೊಟ್ಟಿದ್ದಕ್ಕೆ ಗಜೇಂದ್ರಗಢದಲ್ಲಿ ಈಗ ಸದ್ಯಕ್ಕೆ ಐಟನರಿ ಕೋರ್ಟ್ ಅಂದ್ರೆ ನ್ಯಾಯಾಧೀಶರು ಮೂರು ದಿವಸ ಬಂದು ಕಾರ್ಯನಿರ್ವಹಿಸೋದು ಅಂತಾಯಿತು ಸಾವಿರದ ಮುನ್ನೂರು ಚಿಲ್ಲರೆ ಕೇಸ್ ಇದೆ ಅಂತ ನಮ್ಮ ಸ್ನೇಹಿತರು ತಿಳಿಸಿದರೆ ನನ್ನ ಉದ್ದೇಶವಾದರೂ ಅಷ್ಟೇ ಶೀಘ್ರ ನ್ಯಾಯ ಸಿಗಬೇಕು ಶೀಘ್ರ ಅಂದ್ಬಿಟ್ಟು ಬಂದಿದ್ದ ತಕ್ಷಣ ಕೇಸ್ ವಜಾ ಮಾಡೋದಲ್ಲ ನೈಜ ನ್ಯಾಯ ಸಿಗಬೇಕು ನೊಂದವರ ಕಣ್ಣೀರು ಅಂಥ ಕೆಲಸ ಆಗಬೇಕು ಅದು ಸಮರ್ಪಕವಾದ ರೀತಿನಲ್ಲಿರಬೇಕು ಆದರೆ ಸಾಕಾಗುತ್ತಾ ಅಂತಂದ್ರೆ ನ್ಯಾಯಾಧೀಶರ ಸಂಖ್ಯೆ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ದೇಶದಲ್ಲಿಲ್ಲ ಆಸ್ಟ್ರೇಲಿಯಾದಲ್ಲಿ ಸುಮಾರು ಎಂಟುನೂರಿಂದ ಸಾವಿರ ಜನಕ್ಕೆ ಒಬ್ಬ ನ್ಯಾಯಾಧೀಶರಿದ್ದಾರೆ ಆತರ ನೂರ ನಲ್ವತ್ತು ಕೋಟಿ ಜನಸಂಖ್ಯೆಗೆ ಎಷ್ಟು ನ್ಯಾಯಾಧೀಶರು ಬೇಕಾಗ್ತಾರೆ ನಮ್ಮಲ್ಲಿಲ್ಲ ಆದರೆ ಮನಸ್ಸಿದೆಯಲ್ಲ ಆಸ್ಟ್ರೇಲಿಯಾದಲ್ಲಿರಲಿ ಅಮೇರಿಕಾದಲ್ಲಿರ್ಲಿ ಬೇರೆ ಎಲ್ಲೋ ಇರಲಿ ಅಂತವರ ಮನಸ್ಸಿಗಿಂತ ಅತ್ಯಂತ ವಿಶಾಲ ಹೃದಯವಾದ ನ್ಯಾಯಾಧೀಶರುಗಳಿದ್ದಾರೆ ಆದ್ರಿಂದ ಅದಕ್ಕೆ ಏನು ಯೋಚನೆ ಮಾಡಬೇಕಾಗಿಲ್ಲ ಸಂಖ್ಯೆ ಕಡಿಮೆ ಆಗ್ಬೋದು ಮನಸ್ಸು ದೊಡ್ಡದಿದೆ ನಾವು ನಿಮ್ಮ ಜೊತೆಗಿದ್ದೀವಿ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಆಗಬೇಕು ಆ ಶಾಂತಿ ಸುವ್ಯವಸ್ಥೆ ಸಂವಿಧಾನಾತ್ಮಕವಾಗಿ ಆಗಬೇಕು ಅದರಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲ ವಿಚಾರಗಳನ್ನ ಎಲ್ಲ ಅನುಕೂಲಗಳನ್ನ ಸರ್ಕಾರ ಮಾಡ್ಕೊಡ್ತೀನಿ ಅಂತ ಕಟಿಬದ್ಧವಾಗಿ ನಿಂತಿದೆ ಇನ್ನೇನು ಉಳ್ಕೊಂಡಿದೆ ಉಳ್ಕೊಂಡಿರೋದು ಒಂದೇ ನಮ್ಮ ಮನಸ್ಥಿತಿ ನಾವು ಎಷ್ಟು ಬೇಗ ಸಮಾಜವನ್ನ ತಿದ್ದದಕ್ಕೆ ತಯಾರಾಗಿದ್ದೀವಿ ಅಂತ ಒಂದು ಪದ್ಯ ಐದನೇ ಕ್ಲಾಸ್ ಇಂದು ನುಲಲ್ಯ ಚೆನ್ನಿ ಅಂತ ಆ ಹೆಣ್ಮಗಳು ಸುಮ್ಮನ್ ಕೂತಿರ್ತಾಳೆ ಅಂತ ಗಂಡಂಗೆ ಅನ್ಸಿ ಬಿಡುತ್ತೆ ನೀನು ನಾನು ಆ ಕಡೆ ಹೊಲಕ್ಕೆ ದುಡಿಯಕ್ಕೆ ಹೋಗ್ತೀನಿ ನೀ ಸುಮ್ ಕೊಡ್ತೀಯಾ ಏನಾದ್ರು ಒಂದು ಸ್ವಲ್ಪ ಮಾಡು ಆದಾಯ ಆಗಲಿ ಅಂತ ಏನು ಮಾಡಲಿ ಅಂತಾಳೆ ಒಂದು ರಾಟೆ ತಂದು ಕೊಡ್ತೀನಿ ನೀನು ನೂಲು ಅಂತಾನೆ ಮನೇಲಿ ರಾಟೆ ಇಲ್ಲ ಅಂತಾನೆ ಎತ್ತಿನ ಬಂಡಿ ಮುರಿಸ್ತಾನೆ ರಾಟೆ ಮಾಡಿಸಿಕೊಡ್ತಾನೆ ಇನ್ನೇನೇ ನೂಲಲ್ಲಿ ಯಾಕ ಅಂತ ಕೇಳ್ತಾನೆ ಅವಳು ಹೇಳ್ತಾಳೆ ಕದ್ರಿಲ್ಲೋ ಅಂತ ಕದ್ರ ಮಾಡಿಸ್ಕೊಡ್ತಾನೆ ಕಮ್ಮಾರನ್ನ ಕರೆಸಿ ಬೇಜಾರಾದರೆ ಕಡಲೆ ಗುಗ್ಗ್ರಿ ತರಿಸ್ತಾನೆ ಮತ್ತೆ ಕೇಳ್ತಾನೆ ಏನವಾ ಏನಾಯ್ತು ಅಂತ ಅದನ್ನೆಲ್ಲ ಇಟ್ಕೊಳ್ಳೋಕೆ ಒಂದು ಕಟ್ಟೆ ಇಲ್ಲೋ ಅಂತಾನೆ ಓ ಒಡ್ರ್ ಒಡ್ರನ್ನ ಕರೆಸಿ ಕಟ್ಟೆ ಕಟ್ಟಿಸ್ಕೊಡ್ತಾಳೆ ಕೊನೆಗೆ ಕೇಳ್ತಾಳೆ ನೂಲಲ್ಲಿ ಯಾಕ ಚೆನ್ನಿ ಅಂತ ನಂಗೆ ಬರೋದಿಲ್ಲೋ ಅಂತಾನೆ ಅವಳು ಎಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ ನ್ಯಾಯಾಲಯ ಕಟ್ಟಿಸ್ಕೊಡ್ತಾ ಇದ್ದೀವಿ ನ್ಯಾಯಾಧೀಶರನ್ನು ಕೊಡ್ತಾ ಇದ್ದೀವಿ ವಕೀಲರು ರೆಡಿಯಾಗಿದ್ದಾರೆ ಸರ್ಕಾರ ಹಣ ಸಹಾಯ ಮಾಡಿದೆ ಸುಸಜ್ಜಿತವಾದ ಕಟ್ಟಡ ಬರುತ್ತೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ ಎಲ್ಲ ಆಯಿತು ಕೇಸ್ ಮಾತ್ರ ಹಾಗೆ ಉಳಿತಲ್ಲ ಸರ್ ಐದು ವರ್ಷ ಏಳು ವರ್ಷ ಎಂಟು ವರ್ಷ ಹತ್ತು ವರ್ಷ ಹನ್ನೆರಡು ವರ್ಷ ಹದಿನೈದು ವರ್ಷ ಹೀಗೆ ಉಳ್ಕೊಂಡ್ಬಂದಿದ್ದಂಥದ್ದು ಇವತ್ತು ಪೆಡಂಭೂತವಾಗಿ ಕಾಣ್ತಾ ಇದೆ ಇದನ್ನು ಕೂಡ ಆದಷ್ಟು ಶೀಘ್ರ ಮಾಡಬೇಕು ಅನ್ನೋ ಒಂದು ಘನೋದ್ದೇಶವನ್ನು ಈಗಿನ ನಮ್ಮ ಕಾನೂನು ಮಂತ್ರಿಗಳು ತಮ್ಮ ಮನಸ್ಸಿನಲ್ಲಿ ಹಾಕ್ಕೊಂಡಿದ್ರು ಹಿಂದಿನ ಕಾರ್ಯಕ್ರಮದಲ್ಲಿ ಅದರ ಬಗ್ಗೆ ನಂಗೆ ಚರ್ಚೆ ಮಾಡಿದ್ರು ಚರ್ಚೆ ಮಾಡಿದ್ದಷ್ಟೇ ಅಲ್ಲ ಅವರ ಮನಸ್ಸಿನಲ್ಲಿ ಏನಿದೆ ಅನ್ನೋದಕ್ಕೆ ಒಂದು ಬುಕ್ಲೆಟ್ನ ನನಗೆ ಕೊಟ್ಟಿದ್ದರು ಓದ್ಸತಿ ನಾನು ಗದಗ ಬಂದಾಗ ನಾನು ಅವತ್ತು ಸಾಯಂಕಾಲನೇ ಅದು ಮನೆಗೆ ಹೋಗಿ ನೋಡಿದೆ ಒಳ್ಳೆ ಗ್ರೇಟ್ ಐಡಿಯಾ ಅದು ಏನು ಅಂದರೆ ವ್ಯಾಜ್ಯ ಮುಕ್ತ ಗ್ರಾಮ ಅಂತ ನಮ್ಮ ಗ್ರಾಮದಲ್ಲಿ ಯಾವ ಕೇಸು ಇಲ್ಲ ಅಂತ ಹೇಳಬೇಕಾದಂಥದ್ದು ಎಷ್ಟು ಚಂದ ಅನಿಸುತ್ತೆ ಕೇಳೋಕ್ಕೆ ಎಷ್ಟು ಚಂದ ಅನಿಸುತ್ತೆ ಆ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಪ್ರಧಾನ ಜಿಲ್ಲಾ ಧ್ಯಾಯಾಧೀಶರ ಹತ್ರ ಚರ್ಚೆ ಮಾಡಿದ್ದೀನಿ ಇವತ್ತು ಬೆಳಗ್ಗೆ ಕೂಡ ಒಂದು ಸಣ್ಣ ಚರ್ಚೆ ಮಾಡಿದೆ ಕೆಲವು ಗ್ರಾಮಗಳಲ್ಲಿ ಕೇವಲ ಒಂದೊಂದು ಕೇಸಿದೆ ಆ ಗ್ರಾಮದಲ್ಲಿ ಇರತಕ್ಕಂಥ ಹಿರಿಕರು ಸಾಹೇಬ್ರಿದ್ದಾರೆ ನಮ್ಮ ಪಿ ಡಿ ಜಿ ಅವರಿದ್ದಾರೆ ಲೀಗಲ್ ಸರ್ವಿಸಸ್ ಅಥಾರಿಟಿ ಇದೆ ಶಿವನ್ ಗೌಡ್ರಿದ್ದಾರೆ ನಿಮ್ಗೇನು ತೊಂದರೆ ಇದೆ ಹೇಳಿ ಆ ಭಾಗದಿಂದ ಬಂದಿರತಕ್ಕಂಥ ಇಬ್ಬರು ವಕೀಲರಿದ್ದಾರೆ ಕೂತ್ಕೊಳ್ಳಿ ಮಾತಾಡಿ ಅದೊಂದು ಕೇಸನ್ನ ತೆಗೆದು ಹಾಕ್ಬಿಡಿ ಆ ಮೊದಲನೇ ಗ್ರಾಮ ಶುರುವಾಗಲಿ ಇವತ್ತಿಂದ ನಮ್ಮ ಗ್ರಾಮದಲ್ಲಿ ಯಾವುದು ಕೇಸ್ ಇಲ್ಲಪ್ಪ ಅಂತ ಮಾದರಿ ಗ್ರಾಮ ಅಂತ ಆ ಗ್ರಾಮದವ್ರನ್ನ ಕರ್ಸೋಣ ಆ ಗ್ರಾಮದವ್ರನ್ನ ಬೆಂಗಳೂರಿನಲ್ಲಿ ಕರೆಸಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಸಮ್ಮುಖದಲ್ಲಿ ಅವ್ರಿಗೆ ಹೇಳಿ ನೋಡಿ ಇದೊಂದು ಗ್ರಾಮ ಇದೆ ಇಲ್ಲಿ ಯಾವ ವ್ಯಾಜ್ಯನೂ ಇಲ್ಲ ಆಸ್ಪತ್ರೆ ಇರಬೇಕು ರೋಗಿಗಳಿರಬಾರ್ದು ಅಕಸ್ಮಾತ್ ಬಿದ್ರೆ ಅಕಸ್ಮಾತ್ ತೊಂದರೆ ಆದರೆ ಅಕಸ್ಮಾತ್ ನನಗೇನು ಅನಾನುಕೂಲ ಆದರೆ ಇರ್ಲಿ ಅಂತ ಒಂದು ಆಸ್ಪತ್ರೆ ಇರಬೇಕು ಹಾಗೆ ನ್ಯಾಯಾಲಯಗಳು ಅಕಸ್ಮಾತ್ ಆದ್ರೆ ಅನ್ನೋದಕ್ಕೋಸ್ಕರ ಇರಬೇಕು ಆ ದಿನ ಬಂದ್ರೆ ಇಂತಹ ಕಾರ್ಯಕ್ರಮ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಅಂತ ನನ್ನ ಭಾವನೆ ಕಷ್ಟ ಒಪ್ಕೋತೀನಿ ಪಿಡಂಬೂತವಾಗಿದೆ ಹಿಮಾಲಯ ಉತ್ತರದಲ್ಲಿ ಅಷ್ಟೆತ್ತರಕ್ಕೆ ನಿಂತಿದೆ ಇವತ್ತು ಉತ್ತರ ದಿಕ್ಕಿಗೆ ಒಂದು ಹೆಜ್ಜೆ ಇಟ್ವಿ ಅಂತ ಇಟ್ಕೊಳ್ಳಿ ಇವತ್ತು ಉತ್ತರ ದಿಕ್ಕಿಗೆ ಒಂದು ಹೆಜ್ಜೆ ಇಟ್ಟರೆ ಹಿಮಾಲಯ ಪರ್ವತಕ್ಕೆ ಒಂದ್ ಹೆಜ್ಜೆ ಹತ್ತಿರ ಆದ್ವಿ ಆ ನಿಟ್ಟಿನಲ್ಲಿ ಎಲ್ಲ ವಕೀಲರುಗಳು ಇದಕ್ಕೆ ಸಂಬಂಧಪಟ್ಟಂತವರು ಗ್ರಾಮದ ಹಿರಿಯರು ಉಪಾಧ್ಯಾಯರುಗಳು ಸರ್ಕಾರದವರು ಮಾಧ್ಯಮ ಮಿತ್ರರು ಪೊಲೀಸ್ನವರು ಪ್ರತಿಯೊಬ್ಬರು ಕೂಡ ಪಣ ತೊಟ್ಟಿದ್ರೆ ಖಂಡಿತವಾಗಿ ನನ್ನ ಮುಂದಿನ ಕಾರ್ಯಕ್ರಮದಲ್ಲಿ ಅಥವಾ ಗದಗದಿಂದ ನನಗೆ ಆಡಳಿತಾತ್ಮಕ ನ್ಯಾಯಾಧೀಶನ ಜವಾಬ್ದಾರಿಯನ್ನು ಬಿಡಿಸಿ ಮೆತ್ತೊಂದು ಜಿಲ್ಲೆಗೆ ಅಷ್ಟರಲ್ಲಿ ಕನಿಷ್ಠ ಪಕ್ಷ ನೂರು ಗ್ರಾಮಗಳನ್ನು ಗದಗದಲ್ಲಿ ನಾವು ವ್ಯಾಜ್ಯಮುಕ್ತ ಗ್ರಾಮ ಅಂತ ಹೇಳೋ ದಿನ ದೂರ ಇಲ್ಲ ಅದಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಾವು ಇವತ್ತೇನು ಉದ್ಘಾಟನೆ ಮಾಡಿದ್ದೀವಿ ಅಡಿಗಲ್ಲಿ ಹಾಕಿದ್ದೀವಿ ಆ ಕಟ್ಟಡ ಶೀಘ್ರವಾಗಿ ಸಮರ್ಪಕವಾಗಿ ಅಚ್ಚುಕಟ್ಟಾಗಿ ಬರಲಿ ನಂದು ಒಂದು ವಿನಂತಿ ಸರ್ಕಾರದ ಅಧಿಕಾರಿಗಳಲ್ಲಿ ವಿಶೇಷವಾಗಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಲ್ಲಿ ಹಲವು ಕಟ್ಟಡಗಳನ್ನ ನೀವು ಕಟ್ಟಿದ್ದೀರಿ ಯಾರೂ ನೆನೆಸ್ಕೊಳ್ಳಲ್ಲ ಬೇಕಾದಷ್ಟು ಮಾಡಿರ್ತೀರಿ ಬ್ರಿಡ್ಜು ರಸ್ತೆ ಅದು ಇದು ಬೇಕಾದ ಮಾಡಿರ್ತೀರಿ ಶಾಲೆ ಆಸ್ಪತ್ರೆ ನ್ಯಾಯಾಲಯ ಇವು ಮೂರನ್ನು ಮಾತ್ರ ಅಚ್ಚುಕಟ್ಟಾಗಿ ಮಾಡಿಕೊಡಿ ನಿಮ್ಮ ಹೆಸರು ಜನ ಹೇಳ್ತಾರೆ ಹೇಳಿದ್ರು ಬೆಳಗ್ಗೆ ಎಚ್ ಕೆ ಪಾಟೀಲ್ರು ನಮ್ಮ ಪಾಟೀಲ್ರವರ ತಂದೆಯವರ ಹೆಸರಿನಲ್ಲಿ ಕೊಟ್ಟಿರ್ತಕ್ಕಂಥ ಸ್ಕೂಲಿನ ಐವತ್ತು ಜನ ನೆನೆಸ್ತಾರೆ ಅಂತ ಹಾಗೆ ನ್ಯಾಯಾಲಯದ ಕಟ್ಟಡನ ಶೀಘ್ರ ಮಾಡಿಕೊಡಿ ಸಮರ್ಪಕವಾಗಿ ಮಾಡಿಕೊಡಿ ಇಪ್ಪತ್ತೈದಲ್ಲ ಐವತ್ತಲ್ಲ ನೂರು ವರ್ಷ ಆಗಲಿ ಇಲ್ಲಿರ್ತಕ್ಕಂಥ ಯಾವುದೋ ಒಂದು ಸಣ್ಣ ಮಗು ಅವತ್ತೇಳಿ ನಾನು ಆ ಕಾರ್ಯಕ್ರಮದಲ್ಲಿದ್ದೆ ಈ ಕಟ್ಟಡಕ್ಕೆ ನೂರು ವರ್ಷ ಆಯಿತು ಅಂತ ಉಳಿಲಿ ನಾನಿರಲ್ಲ ನೀವಿರಲ್ಲ ಇಲ್ಲಿರೋರು ಯಾರೂ ಇರೋಲ್ಲ ಕಟ್ಟಡ ಉಳಿಬೇಕು ಕಟ್ಟಡದ ಜೊತೆಗೆ ಶಾಂತಿ ನೆಮ್ಮದಿ ಸುವ್ಯವಸ್ಥೆ ಆಗಬೇಕು ಯಾರು ಬರ್ತಾರ ಗದ್ಗದ್ ಪೀಡಿಜೆ ಹೇಳಬೇಕು ಹೈಕೋರ್ಟ್ ಕನ್ ಕಾಕ್ದ ಬರಿಬೇಕು ಸರ್ ವಿ ಡೋಂಟ್ ರಿಕ್ವೈರ್ ಎ ಜಡ್ಜ್ ಇನ್ ಗಜೇಂದ್ರಗಢ ಬಿಕಾಸ್ ದರ್ ಇಸ್ ನೋ ಪೆಂಡೆನ್ಸಿ ಅಂತ ಆ ದಿನ ಬರಲಿ ಅಂತ ಆಶಿಸ್ತಾ ನನ್ನ ನಾಲ್ಕು ಮಾತುಗಳ ವಿರಾಮ ಹೇಳ್ತೀನಿ